Super
Super super movie. Sudeep sir ಅವ್ರದ್ದು ಸೂಪರ್ ಆಕ್ಟಿಂಗ್. ಸುದೀಪ್ ಅಣ್ಣ ಸೂಪರ್ ಆಕ್ಟಿಂಗ್ ಮಾಡಿದ್ದಾರೆ. ಸೂಪರ್ ಆಗಿದೆ, ಸೂಪರ್ ಮೂವಿ.
ಗುರು ಒಂದಂಡ ಒಂದು ಮೈಸೂರು ಯಾವತ್ತೇ ಕಿಂಗ್ ಮೇಕರ್ ಕಿಚ್ಚ ಬಾಸ್ತು, ಯಾವತ್ ಕಿಚ್ಚ ಬಾಸ್ತ ಮೈಸೂರು ಕಿಂಗ್ ಮೇಕರ್.
ಚೆನ್ನಾಗಿ ಚೆನ್ನಾಗೈತೆ.
ಸೂಪರ್ ಆಗಿದೆ.
Boss single sir.
Super Max super Sudeep
Blockbuster sir, two thousand twenty four blockbuster.
Cinema ಒಂದೇ
movie. Kichcha Sudeep
super ಎಲ್ಲ ಬರೀ boss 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 boss.
Kichcha
Kichcha ಬಾಸ್ಗೆ
Kichcha ಬಾಸ್ಗೆ super super
super ಐತೆ, super ಐತೆ ಅಣ್ಣ.
super ಚೆನ್ನಾಗಿದೆ, ಸೂಪರ್ ಆಗೈತೆ.
ಸೂಪರ್ ಆಗೈತೆ.
Super movie.
Super ಅಣ್ಣ, ಸೂಪರ್
ಸರ್ ಸೂಪರ್.
ಸೂಪರ್ ಆಗೈತೆ.
Film super
super ಆಗಿದೆ. ಸುದೀಪ್ ಆಕ್ಟಿಂಗ್ ಸೂಪರ್ ಆಗಿದೆ.
ಸೂಪರ್ ಫುಲ್, ಯಾವ್ದ್ರಲ್ಲೂ ಬೋರ್ ಹೊಡೆಯಲ್ಲ.
Super film.
Power star Puneeth ರಾಜ್ಕುಮಾರ್ಗೆ.
Super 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 ಚೆನ್ನಾಗಿದೆ ಸರ್, ಸೂಪರ್ ಇದೆ ಸರ್.
ಮ್ಯಾಕ್ಸ್ ಮ್ಯಾಕ್ಸಿಮಮ್ ಕಿಚ್ಚ ಬಾಸ್ಗೆ ಕಿಚ್ಚ ಬಾಸ್ಗೆ ಕಿಚ್ಚ ಬಾಸ್ಗೆ ಸೂಪರ್ ಮೂವಿ.
ಒಬ್ಬ ರಾಜಕೀಯ ಮಕ್ಕಳ ಮಟ್ಟಾಗಕ್ಕೆ ಇದು super sir.
Max maximum Max Kichcha ಬಾಸ್ಗೆ Kichcha ಬಾಸ್ಗೆ
Kichcha ಬಾಸ್ಗೆ
ಸಖತ್ತಾಗೈತೆ, ಎಲ್ಲ ಬಂದು ನೋಡಿ. ಸೂಪರ್ ಕಿಚ್ಚ ಕಿಚ್ಚ ಕಿಚ್ಚ
ಕಿಚ್ಚ ಬಾಸ್ಗೆ ಸೂಪರ್ ಮೂವಿ.
ಮ್ಯಾಕ್ಸ್ ಮೂವಿ ಮಾತ್ರ ಸೂಪರ್. ಎರಡೂವರೆ ವರ್ಷ ಕಾದಿದ್ದಕ್ಕ ಸಾರ್ಥಕ. ಕಿಚ್ಚ ಬಾಸ್ ಕಿಚ್ಚ ಕಿಚ್ಚ ಬಾಸ್ ಅಪ್ಪಾಜಿ ವಿಷ್ಣುವರ್ಧನ್ಗೆ.
ಎರಡು ವರ್ಷ ಆದ್ಮೇಲೆ ತೆಗ್ದವ್ರೆ, ಎರಡು ವರ್ಷ ಆದ್ಮೇಲೆ ಅವನ ಒಂದ್ ಚಿನ್ನಿ ಫಿಲಮ್.
ಮೂವಿ ನಮ್ ದೇವ್ರು ಅಣ್ಣವ್ರು, ನಮ್ ದೇವ್ರು, ನಮ್ ದೇವ್ರು, ನಮ್ ದೇವ್ರು ಅಣ್ಣವ್ರು, ನಮ್ ದೇವ್ರು.
ಮಾಸ್ ಮಾಸ್ಗೆಲ್ಲ ಬಾಸ್ ನಮ್ ಕಿಚ್ಚ ಬಾಸ್, ಮಾಸ್ ಮಾಸ್ಗೆಲ್ಲ ಬಾಸ್ ನಮ್ ಕಿಚ್ಚ ಬಾಸ್.
ಅಣ್ಣ ಸೂಪರ್, ಅಣ್ಣ ಸೂಪರ್, ನೀವು ಬಂದು ನೋಡಿ.
ಕಿಚ್ಚ ಕಿಚ್ಚ ಕಿಚ್ಚ
ಕಿಚ್ಚ.
ಅಭಿಮಾನಿಗಳ ಆರಾಧ್ಯ ದೈವ ಕಿಚ್ಚ ಬಾಸ್ಗೆ. ಬಾಸ್ ಮಾಸ್ ಮಾಸ್ಗೆಲ್ಲ ಬಾಸು ನಮ್ ಬಿಗ್ ಬಾಸ್, ಬಿಗ್ ಬಾಸ್.
ಒಂದಂಡ್ಲ ಒಂದು ಮೈಸೂರು ಯಾವತ್ತರ ಕಿಸ್ ಮೈಸೂರಿಗೆ ಒಂದು ಯಾವ ತರ
ಪಕ್ಕ hundred days maxi maximum boss Kichcha ಬಾಸ್ಗೆ.
ಯಾವ ತರ ಮೈಸೂರು ಕಿಚ್ಚ ಬಾಸ್.
ಮ್ಯಾಕ್ಸು ಓಡ್ರ ಮ್ಯಾಕ್ಸ್ ಟೂ ಬರ್ತದೆ, ಮ್ಯಾಕ್ಸ್ ಟೂ ದಯವಿಟ್ಟು ಎಲ್ಲ ಬರ್ರಿ. ಮ್ಯಾಕ್ಸ್ ಮೂವಿ ಸಖತ್ತಾಗೈತೆ, ದಮ್ ಐತೆ, ಸೂಪರು. ಬಂದ್ಬಿಡ್ರಿ ಎಲ್ಲ ಬಂದ್ಬಿಡ್ರಿ.
ಮೂವಿ ಅದ್ಭುತ ಅದ್ಭುತ
ಸಖತ್ತಾಗೈತೆ ಫಿಲಮ್ ಮಾತ್ರ.
ಅದ್ಭುತ ಮೂವಿ ಅದ್ಭುತ.
ಆ ಸೂಪರ್ ಸೆಕೆಂಡ್ ಟೈಮ್ ಬರ್ತಾ ಇರೋದು ಇವತ್ತು ಸೂಪರ್ ಫಿಲಂ.
ಮಾತಾಡ್ಬೇಕಂದ್ರೆ
ಕಿಚ್ಚ ಬಾಸ್ಗೆ.
ಎರಡನೇ ಸಲ ನೋಡ್ತಾ ಇರೋದು. ಬಾಸ್ ಮೂವಿ ಸೂಪರ್ ಆಗೈತೆ. ಒಂದು ಫುಲ್ ನೋಡಿ, ಫುಲ್ ಸಪೋರ್ಟ್ ಮಾಡಿ. ತುಂಬಾ ಫುಲ್ ಸೂಪರ್ ಚೆನ್ನಾಗಿದೆ. ಮ್ಯಾಕ್ಸಿಮಮ್ ಮಾಸು ಬಾಸು. ಈ ಮ್ಯಾಕ್ಸ್ ಜೊತೆ ಮಾತಾಡ್ಬೇಕಂದ್ರೆ ಮಿನಿಮಮ್ ಮಾತಾಡ್ಬೇಕು, ಮಾಸ್ ಇರ್ಬೇಕು. ಬಾಸ್ ಮೇಲೆ ಅಲ್ಟಿಯಾಗಿ ಆಕ್ಟಿಂಗ್ ಮಾಡೋರೆ. ಫೈಟು ಒಂದು ಸೀನ್ ಮಾತ್ರ ಸೂಪರ್ ಆಗಿದೆ.
ಕರ್ನಾಟಕದ ಇವ್ರೇ ಬಾಸ್ಗೆ ಕಿಚ್ಚ ಸುದೀಪ್ ಅಣ್ಣಂಗೆ ಎಲ್ಲೇ ವಾಲಿ ಯಾರೇ ಬರ್ಲಿ. ಮಾಸಲ್ಲಿ ಮಾಸು ಕಿಚ್ಚ ಬಾಸೆ ನಕ್ಕರು ಯಾರು ಇಲ್ಲ ಅಷ್ಟೇ.
ಪ್ರಾಬ್ಲಮ್ ಬೇಡ ಅಂತಾನೆ ಬಿಟ್ಟು ಕಳ್ಸಿರೋದು.
ಬೇಜಾರಾಗಲ್ಲ ಅಣ್ಣ. ಮಾತ್ರ ಈ ತರ ಫಿಲ್ಮ್ ಯಾರು ಮಾಡಕ್ಕಾಗಲ್ಲ. ಬಾಸ್ ಮಾತ್ರ ಒಬ್ರೇ.
Maximum
mass, Max maximum mass, ಮಾಸಲ್ಲಿ Kichcha boss.
Max maximum Max Kichcha ಬಾಸ್ಗೆ.
ಜೈ ಅಪ್ಪು ಬಾಸ್, ಅಪ್ಪು ಬಾಸ್.
ರಕ್ತದ ಕಣ ಕಣ ಹೇಳುತ್ತಿದೆ.
ಸೂಪರ್ ಆಗಿದೆ ಫಿಲಮ್. ಹಂಡ್ರೆಡ್ ಎಸ್ ಗ್ಯಾರಂಟಿ. ಆಕ್ಟಿಂಗ್ ಅದ್ಭುತ ಆಕ್ಟಿಂಗ್ ಅಂತ ಸುದೀಪ್ಗೆ ಸುದೀಪ್ಗೆ ಸಾರ್ಥಿ ಸೂಪರ್ ಆಗಿದೆ. One day film.
ಅಯ್ಯೋ ತುಂಬಾ ಖುಷಿ ಆಯ್ತದೆ, ತುಂಬಾ ತುಂಬಾ ಹೇಳಕ್ಕಾಗಲ್ಲ. ಅದಕ್ಕೆ ಅಭಿಮಾನಿಗಳು ಹಸ್ಕೊಂಡ್ ಬಂದಿರ್ತಾರೆ, ನೈಟ್ ಎಲ್ಲ ಜಾಗರಣೆ ಮಾಡಿರ್ತಾರೆ ಅಂದ್ಬಿಟ್ಟು ಒಂದು ಸಾವಿರ ಜನಕ್ಕೆ ಬಿರಿಯಾನಿ ಮಾಡಿದ್ದೀನಿ ಈಚೆ. ಈಗ ಬಿಡ್ತು ಅಂತ ಇಟ್ಕೆ ಫಿಲಮು ಎರಡು ಮುಕ್ಕಾಲ್ದು ಬಿರಿಯಾನಿ ಹಂಚ್ತಾ ಇರೋದೆ. ಇವರೇ ನಮ್ಮ ಅಣ್ಣ ಕಿಚ್ಚ ಪ್ರಸಾದ್, ನಮ್ಮ ಅಣ್ಣ ಕಿಚ್ಚ ಪ್ರಸಾದ್ ಅಪ್ಪಟ ಹುಚ್ಚು ಅಭಿಮಾನಿ, ಹುಚ್ಚು ಅಭಿಮಾನಿ ಅಂದ್ರೆ ಹುಚ್ಚು.
ಯಾವುದೇ ಫಿಲಮ್ ಆದ್ರೂ ಪ್ರತಿ ಆ- ಈ ಹೆಬ್ಬುಲಿಲಿ ಹೆಬ್ಬುಲಿ ಫಿಲಮ್ ಇಲ್ಲಿ ರಿಲೀಸ್ ಆಗಿತ್ತು. ಹೆಬ್ಬುಲಿಲಿ ಟ್ಯಾಗಿಸೆ ಉಡಾಯಿಸ್ ಆ ಥರ ಮಾಡಿದ್ದು, ಅನ್ನದಾನ ಮಾಡಿ ಜೋರಾಗಿ ಮಾಡಿ ಇದೇ ಥರ ಆಗಿ ಈಗ ಅದೊಂದು ಭಯ ಆಗಿ ಅದಾದಮೇಲೆ ಫಿಲಮ್ಗೆ ಈ ಥರ ಬಿರಿಯಾನಿ ಮಾಡೋದು, ಕೂಳ ಮಾಡೋದು ನಾವು ಸ್ವಲ್ಪ ಕಂಟ್ರೋಲ್ ಮಾಡಿದ್ದು. ಈ ಸಲ ಎರಡೂವರೆ ವರ್ಷ ಆಯ್ತಲ್ಲ ಬಾಸ್ ಮೂವಿ ರಿಲೀಸ್ ಆಗಿ, ತುಂಬ ನಮ್ಮ ಕೈಲಿ ತಡೆಯೋಕ್ಕಾಗಿಲ್ಲ. ಅಭಿಮಾನಿಗಳಿಗೆ ಏನಾರು ಮಾಡಬೇಕು, ಅಭಿಮಾನ್ ಬಾಸ್ ಅಭಿಮಾನಿ ನಾವು ಅಭಿಮಾನಿಗಳಿಗೋಸ್ಕರ ಏನಾರು ಮಾಡ್ಬೇಕಲ್ಲ ನಾವು ನಮ್ಮ ಕಿಚ್ ನಮ್ಮ ಕಿಚ್ಚಿಂದ. ಅದಕ್ಕೋಸ್ಕರ ಸಾವಿರ ಜನಕ್ಕೆ ಬಿರಿಯಾನಿ ಮಾಡ್ಕೊಬಂದು ನಿಲ್ ತಂದಿದ್ದೀನಿ. ಆ ಅಭಿಮಾನಿಗಳಿಗೂ ನನ್ನ ನಮ್ಮ ಕಿರು ಕಾಣಿಕೆ.
ಸರ್, ನೀವು ನೀವು ಸಿನಿಮಾ ನೋಡಿದ್ರಾ?
ಇನ್ನೂ ನೋಡಿಲ್ಲ ಬಾಸ್, ಅದಕ್ಕೆ ಬೆಳಗ್ಗೆಯಿಂದ ಅಡುಗೆ ಮಾಡತ್ತರಲ್ಲೇ ಬ್ಯುಸಿ ಆಗಿವಿ, ಬಿರಿಯಾನಿ ಮಾಡತ್ತರಲ್ಲೇ ಬ್ಯುಸಿ ಆಗಿದ್ದೀವಿ. ಅಭಿಮಾನಿಗಳಿಗೋಸ್ಕರ ನಮ್ಮ ನಮ್ಮಿಂದ ಅಭಿಮಾನಿಯಿಂದ ಅಭಿಮಾನಿಗಳಿಗೋಸ್ಕರ ಏನಾರು ಮಾಡಬೇಕು ಅಂತ ಆಸೆ ಆಗಿತ್ತು. ಸೊ ಅದಕ್ಕೆ
ಓವರ್ ಆಲ್ ಕರ್ನಾಟಕ ವಿಕ್ರಾಂತ್ ರೋಣ ಆದ್ಮೇಲೆ ಎರಡೂವರೆ ವರ್ಷ ಆದ್ಮೇಲೆ ಬಂದಿದ್ದಾರೆ.
ಹಾಂ ಹಾಂ
ಓವರ್ ಆಲ್ ಕರ್ನಾಟಕ ಈ ಲೆವೆಲ್ಗೆ ಬುಕ್ಕಿಂಗು, ಅದು ಕೂಡ ಎಸ್ಪೆಷಲ್ ಆಗಿ ಮೈಸೂರಿನಲ್ಲಿ ನೆಕ್ಸ್ಟ್ ಲೆವೆಲ್ ಬುಕ್ಕಿಂಗ್ ಆಗಿದೆ.
ಅಯ್ಯೋ ಅದಂತೂ ಹೇಳಂಗೆ ಇಲ್ಲ.
ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅಯ್ಯೋ ಹುಚ್ಚು, ನಾವೇ ನಿದ್ದೆನೇ ಮಾಡಿ ಎಷ್ಟೋ ದಿನಗಳು ನಿದ್ದೆ ಮಾಡಿಲ್ಲ. ಯಾವಾಗ ಫಿಲಮ್ ಬಿಡ್ತಾರೆ, ಯಾವಾಗ ಅನೌನ್ಸ್ ಮಾಡ್ತಾರೆ ಅಂದ್ಬಿಟ್ಟು ಹುಚ್ಚ ಕಾಣ್ತಿದ್ವು ಇವ್ರು ನಮ್ಮ ಬಾವರು.
ಸರ್, ನಾವು ಅಯ್ಯಪ್ಪ, ನಾವು ಎರಡೂವರೆ ವರ್ಷದಿಂದ ಕಾದು ಕಾದು ತುಂಬಾ ಚಿಕ್ಕ ವಯಸ್ಸಲ್ಲಿ ಸಿಕ್ಕಾಪಟ್ಟೆ ಸುದೀಪ್ ಅಭಿಮಾನಿಗಳು ನಾವು ಮಾತ್ರ ಭಯಂಕರ. ನೋಡಿ, ಆರೂವರೆ ಸೋಕ್ ಫಿಲಮ್ಗೆ ಹೋಗ್ಬೇಕು ಅಡುಗೆ ಮಾಡೋಕ್ಕೋಸ್ಕರ ಫಿಲಮೇ ನೋಡಿಲ್ಲ. ನಮ್ಗಂತೂ ಫುಲ್ ಎಕ್ಸೈಟು ಯಪ್ಪ, ಇಂಥ ಫಿಲಮ್ ಎರಡು ವರ್ಷದ ಭಯ ಭಯಂಕರ.
ಆದಮೇಲೆ ನಮ್ಮ ಕಿಚ್ಚ ಸುದೀಪ್ ಸರ್ದು ಒಂದು ಒಳ್ಳೆ ಮೂವಿ ಬಂದಿದೆ. ತುಂಬ ಆ್ಯಕ್ಷನ್ ಮೂವಿ, ತುಂಬ ಚೆನ್ನಾಗಿದೆ. ಎಲ್ಲ ಬಂದು ನೋಡಬೇಕು ದಯವಿಟ್ಟು. ಈ ಫಿಲಮು ಹಂಡ್ರೆಡ್ ಡೇಸ್ ಓಡಬೇಕು, ಅದೇ ನಮ್ಮ ಆರೈಕೆ.
ಈಗ ಸುದೀಪ್ ಸರ್ ಅಂದ್ರೇನೆ ಸ್ಟೈಲು, ಸ್ಟೈಲ್ಗೆ ಸುದೀಪ್ ಸರ್ ಇದೆ.
ಹೌದು ಸರ್, ಹೌದು ಸರ್.
ಈ ಸಿನಿಮಾದಲ್ಲಿ ಯಾವ ರೀತಿ ಇರ್ಬೋದು ಸ್ಟೈಲು?
ಸರ್, ಆ್ಯಕ್ಷನ್ ಮೂವಿಲಿ ಅವ್ರು ಹೆಂಗಿರಬೇಕು ಹಂಗೆ ಇದ್ದಾರೆ ಸರ್.
ಹ್ಮ್
ಫ್ಯಾಮಿಲಿ ಮೂವಿಲಿ ಹೆಂಗಿರಬೇಕು ಹಂಗೆ ಇರ್ತಾರೆ, ಆ್ಯಕ್ಷನ್ ಮೂವಿಲಿ ಹೆಂಗಿರಬೇಕು ಹಂಗೆ ಇರ್ತಾರೆ.
ಹ್ಮ್ ಹ್ಮ್
ತುಂಬ ಚೆನ್ನಾಗಿ ಮಾಡಿದ್ದಾರೆ ಈ ಫಿಲಮಲ್ಲಿ. ಈ ಫಿಲಮ್ನ ದಯವಿಟ್ಟು ಎಲ್ಲ ಬಂದು ನೋಡಿ, ಹಂಡ್ರೆಡ್ ಡೇಸ್ ಓಡ್ಸೋಕ್ಕೆ ಆರೈ ಆರೈಕೆ ಮಾಡಿ ಅಂತ ನಾನು ಕೇಳ್ತಿದ್ದೆ.
ಈಗ ವಿಕ್ರಾಂತ್ ರೋಣ ಆದ್ಮೇಲೆ ಸುದೀಪ್ ಅವ್ರದ್ದು ಇದೇ ನೆಕ್ಸ್ಟ್ ಸಿನಿಮಾ, ಯಾವ ರೀತಿ ಎಕ್ಸ್ಪೆಕ್ಟೇಷನ್ ಇರ್ಬೋದು ಸರ್ ಜನಗಳಿಗೆ?
ಹೌದು ಸರ್, ತುಂಬ ತುಂಬ ಎಕ್ಸ್ಪ್ರೆಷನ್ ಇದೆ ಸರ್, ತುಂಬ ತುಂಬ ಇದೆ.
ಹ್ಮ್
ಬಂದು ನೋಡಿ ದಯವಿಟ್ಟು. ಈ ಫಿ ಈ ಚಿತ್ರಣ ಆರೈಸಿ, ಹಂಡ್ರೆಡ್ ಡೇಸ್ ಓಡ್ಸೋಕ್ಕೆ ಆರೈಸಿ ಅಂತ ನಾನು ಕೇಳೋದಷ್ಟೇ.
ಇನ್ನು ಅವರು ಅಭಿನಯ ಚಕ್ರವರ್ತಿ, ಈ ಇದ್ರಲ್ಲಿ ಹೆಂಗ್ ಆಕ್ಟ್ ಮಾಡಿದ್ದಾರೆ?
ಹೌದು ಸರ್, ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದೀನಲ್ಲ sir. Kichcha boss, Kichcha boss, ಜೈ Kichcha boss! Boss boss Kichcha boss, boss boss Kichcha boss, boss boss Kichcha boss.
Kichcha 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 ಬಾಸ್ಗೆ, Kichcha ಬಾಸ್ಗೆ, Kichcha ಬಾಸ್ಗೆ, Kichcha ಪ್ರಾಣ ಕಿಚ್ಚ, ಕಿಚ್ಚ ಬಾಸ್ಗೆ, ಕಿಚ್ಚ ಬಾಸ್ಗೆ, ಕಿಚ್ಚ ನಮ್ಮ ಪ್ರಾಣ ಬಾಸ್.
ಮೈಸೂರು ಕನ್ನಡ, ನಮ್ಮ ಟಿವಿ ಮೈಸೂರು.
ಹಾಗೆ ಸರ್.
ಕಿಚ್ಚ ನಮ್ ಪ್ರಾಣ, ಪ್ರಾಣಗಳಿಗೂ ಸಿದ್ಧ, ಸಮರಕ್ಕೂ ಸಿದ್ಧ ಕಿಚ್ಚ ಬಾಸ್ ಹುಡುಗರು.
ಕಿಚ್ಚ ಸೂಪರ್ ಆಗಿ ಮಾಡಿದ್ದಾರೆ ಈ ಫಿ- ಚಿತ್ರದಲ್ಲಿ, ಸೂಪರ್ ಆಗಿದೆ. ಬಂದು ಚಿತ್ರಣ ನೋಡಿ.
ಬಾಸ್ ಇಷ್ಟಿನ ಕಷ್ಟಪಟ್ಟು ಬಂದಿರೋದು, ಇನ್ಮೇಲೆ ಬರ್ತಾನೆ ಬಾಸು. ಇನ್ಮೇಲೆ ಸ್ಟಾರ್ಟು ಬಾಸು. ಬಾಸ್ ಹೆಂಗ್ ಬರ್ತಾರ ಗೊತ್ತಾ? ಮೇನಾಗ ಬರ್ತಾರ. ಈಗ ಮ್ಯಾಕ್ಸಿ ಬಂದ್ಮೇಲೆ ಮುಗ್ದೋಯ್ತು, ಏನಿಲ್ಲ. ಇನ್ಮೇಲೆ ಐವಾನು
ವಾಯ್ಸ್ ಆಗಲ್ಲ, ವಾಯ್ಸ್ ಆಗಲ್ಲ ಅಷ್ಟೇ, ವಾಯ್ಸ್ ಆಗಲ್ಲ.
ಐವಾನ್ ನೈ ಕಿಚ್ಚ ಸುದೀಪು ಓನ್ಲಿ ಕಿಚ್ಚ ಮುಂದೆ ಬರ್ತಾರೆ.
ಬೇಸ್ ಬೇಸ್ ವಾಯ್ಸ್ ಆ ಬಾಸ್ ವಾಯ್ಸ್ ಮಾತ್ರ ಬೇಸ್ ವಾಯ್ಸ್.
ಇನ್ಮೇಲೆ ಬಂದ್ಮೇಲೆ ಮುಗ್ದೋಯ್ತು.
ಬಾಸು ಬಾಸು ಎರಡೂವರೆ ವರ್ಷ ಆದ್ರೂ ಲೇಟೆಸ್ಟ್ ಆಗಿ ಲೇಟೆಸ್ಟ್ ಲೇಟೆಸ್ಟ್ ಆಗಿ ಬಂದಿದ್ದಾರೆ ಬಾಸು.
ಎರಡು ವರ್ಷ ಎರಡು ವರ್ಷ ಗ್ಯಾಪ್ ಮಾಡಿದಾರೆ, ಇನ್ಮೇಲೆ ಬರ್ತಾರೆ.
ಅದ್ದೂರಿ ಅದ್ದೂರಿ.
ಕಿಚ್ಚ ಹೆಂಗ್ ಬರ್ತಾರೆ ಗೊತ್ತಾ? ಮ್ಯಾಕ್ಸಿಮಮ್ ಬರ್ತಾರೆ ಬಾಸು. ನಮ್ ಬಾಸು ರಥ ಹೋದ್ರು ರಥ ಚೆಲ್ಲಾಡ್ಬಿಡ್ತೀವಿ ಬೇಕಾರ. ಬೆಳಗ್ಗೆಯಿಂದ ಪಟಾಕಿ ಸಿಡಿಸಿಮಿ, ಇನ್ಮೇಲೆ ಬರ್ತಾರ ಮೇಲೆ.
ಕ್ರೇಜ್ ಬಾಸನ್ ಕ್ರೇಜ್ ಮ್ಯಾಕ್ಸಿಮಮ್ ನೋಡಿ ನೋಡ್ಕೊ ಬನ್ನಿ.
ಬಾಸು ಬಾಸ್ ಎಲ್ಲಿದ್ರು?
ಆಮೇಲೆ
ಇಲ್ಲವ್ರ ಕಟೌಟಲ್ಲಿ. ನಮ್ಮ ಬಾಸ್ ಬಗ್ಗೆ ನಾವು ಏನು ಅವಮಾನ ಮಾಡಿಲ್ಲ, ಏನು ಮಾಡಿಲ್ಲ. ಅವ್ರ ಮೇಲೆ ಏನು ಅಭಿ- ಅಭಿಪ್ರಾಯ ಬಂದ್ರು ನಾವು ತಲೆ ಕೆಡ್ಸ್ಕೊಳಕ್ಕಿಲ್ಲ. ಮೇಲೆ ಬರ್ತಾರ ಅವರು. ಬಾಸ್ ಬಂದೇ ಬರ್ಬೇಕು, ಬರ್ತಾರೆ ಬಾಸು.
ಮೇಲ್ ಆಗ್ಲೇ ಬಂದಾಯ್ತು ಬಾಸು, ಆಗ್ಲೇ ಬಂದಾಯ್ತು. ನಮ್ ಜಾತಿ ಬಗ್ಗೆ
ಮ್ಯಾಕ್ಸಿಮಮ್ ತೊಡೆ ತೊಟ್ಟಿ ಬಾರು
ವಾಯ್ಸ್ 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 ಆಗಲ್ಲ ಗುರು, ವಾಯ್ಸ್ ಆಗಲ್ಲ, ವಾಯ್ಸ್ ಆಗಲ್ಲ, ವಾಯ್ಸ್ ಆಗಲ್ಲ.
ಹಿಂಗೆ ಬರ್ತಾರೆ
ಕಿಚ್ಚ ಮ್ಯಾಕ್ಸ ಕಿಚ್ಚ.
ಬರ್ತಾರೆ ಕಿಚ್ಚ ಸುದೀಪ್.
ಸಿಗರೇಟ್ ಸಿಗರೇಟ್ ಎಷ್ಟು ಹೊಡೆದಿದ್ದಾರೆ ಗೊತ್ತಾ? ಐವತ್ತು ನೂರು ಹೊಡೆದಾರೆ ಸಿಗರೇಟ್ ಫಿಲಮ್ ಅಲ್ಲಿ. ನೂರ್ ನೂರ್ ಸಿಗರೇಟ್. ಆ ಸಿಗರೇಟ್ ಆಗಲ್ಲ.
ಈ ಗಾಡಿ ಇವಂದು ಮ್ಯಾಕ್ಸ್ದು ಮ್ಯಾಕ್ಸ್ದು.
ಸುಮಾರು ಕಷ್ಟಗಳ ಸುಮಾರು ಕಷ್ಟಗಳ ಅನುಭವಿಸ್ಬಿಟ್ಟು ಬಂದವ್ರ, ಇನ್ಮೇಲೆ ಬರ್ತಾರೆ.
ಏ ಇರೋ ನಿಮಿಷ, ಈ ಮ್ಯಾಕ್ಸ್ ಐತ್ ನೋಡಿ, ಮ್ಯಾಕ್ಸ್ ಮಾತಾಡ. ಈ ಗಾಡಿ ಏನೈತಿ
ಸುಮಾರು ಕಷ್ಟಗಳ ಅನುಭವಿಸ್ಬಿಟ್ಟು ಬಂದವ್ರ, ಇನ್ಮೇಲೆ ಬರ್ತಾರೆ.
ಈ ಗಾಡಿ ಏನೈತಿ? ಏ ಮ್ಯಾಕ್ಸ್ದು, ಏಯ್ ಏಯ್ ಮ್ಯಾಕ್ಸ್ ಏನೈತೆ? ಇವಂದೇ ಗಾಡಿ ಇದು, ಗಾಡಿ ಇವಂದು ಗುರುಳೆ.
ಅಣ್ಣ
ಮ್ಯಾಕ್ಸ್ ಏನೈತೆ? ಇವಂದೇ ಗಾಡಿ, ಸರಿನಾ?
ಗುರು, ಒಂದ್ ಬೈಕ್ ನಿಮ್ದು ಮ್ಯಾಕ್ಸಿದು ರೆಡಿ ಆಗೈತಲ್ಲ.